Hi guys, welcome back to my YouTube channel. So ಇವತ್ತೇನಂತಂದ್ರೆ ನಮ್ಮ ಅಕ್ಕನ ಮಗನ್ ಬರ್ತಡೇ ಇತ್ತು. ಅಕ್ಕನ ಮಗನ್ ಬರ್ತಡೇ ಮುಗಿಸ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲ ಊರಿಂದ ಬಂದಿದ್ರು. ಊರಿಂದ ಬಂದಾದ್ಮೇಲೆ ಒಂದು ಆಟ ಆಡ್ಬೇಕಂತ ಸುಮಾರು ದಿನದಿಂದ ಕಾಯ್ತಿದ್ವಿ. ಇವತ್ತು ಟೈಮ್ ಬಂದಿದೆ. ಸೊ ಇವತ್ತು ಆಟ ಆಡ್ತಾ ಇದೀವಿ. ಇದೇನ್ ಗೇಮ್ ಅಂತ ಅಂದ್ರೆ ಏನು, ರೀಅರೇಂಜಿಂಗ್ the juice bottles. ಇವಾಗ ಸ್ಟಾರ್ಟಿಂಗು ಫಸ್ಟ್ ಕ್ಲಬ್ಸ್ ಹಾಕೋಣ. ಫಸ್ಟ್ ಯಾರು, ಸೆಕೆಂಡ್ ಯಾರು, ಥರ್ಡ್ ಯಾರು, ಫೋರ್ತ್ ಯಾರು, ಫಿಫ್ತ್ ಯಾರು, ಸಿಕ್ಸ್ತ್ ಯಾರು ಅಂತ ಹೇಳಿ. ಸೊ ಕ್ಲಬ್ಸ್ ಪ್ರಕಾರ ಜೋಡಿಸ್ತಾ ಹೋಗ್ಬೇಕು. ಗೇಮ್ಸ್ ಇವ್ರಿಗೆ ಯಾವ ರೀತಿ ಅಂತ ಗೊತ್ತಿಲ್ಲ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ, ಫಸ್ಟ್ ಕ್ಲಬ್ಸ್ ಹಾಕೋಣ. ಈಗ ನಾನು ಹಿಂಗಾಗ್ದೆ ಅಂದ್ರೆ, ನೀವೆಲ್ಲ ಈ ತರ ಆಗದೆ ಅಂದ್ರೆ ನಾ ಫಸ್ಟ್ ಆ ರೀತಿ.
ಈಗ ಇಬ್ರು ಹಂಗ ಹಾಕುತ್ತೆ.
ಒಬ್ಬೊಬ್ರೆ ಮಾತ್ರ. ಗಾಯ್ಸ್, 10 ರೌಂಡ್ ಆಯ್ತು ಅನ್ಸತ್ತೆ ಇವಾಗ. ಯಾರು ಸಿಗ್ನಲ್?
First, fourth.
Fourth ಅಲ್ಲ, ಫಿಫ್ತ್.
ಫಿಫ್ತ್.
ಅವಳೇ ಫಿಫ್ತ್.
ನಾ ಫಿಫ್ತ್, ನೀ ಸಿಕ್ಸ್ತ್. ಗೈಸ್, ಇವಾಗ ನಾವು ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡ್ತಿದೀವಿ. ನಮ್ಮ ಫಸ್ಟ್ ರೌಂಡ್ ಏನಂತ ಅಂದ್ರೆ, ಇದರಲ್ಲಿ 3 ರೌಂಡ್ಸ್ ಆಟಾಡ್ತೀವಿ ನಾವು. ಫಸ್ಟ್ ರೌಂಡ್ ಅಲ್ಲಿ ಯಾರು ಜಾಸ್ತಿ ಜೋಡಿಸ್ತಾರೆ ಅವರು ಸೆಕೆಂಡ್ ರೌಂಡಿಗೆ ಕ್ವಾಲಿಫೈ ಆಗ್ತಾರೆ. ಇವಾಗ ನೋಡೋಣ, ಫಸ್ಟ್ ರೌಂಡ್ ಆಟ ಆಡೋಣ.
Round 1.
ಎಲ್ರು ಇವಾಗ ಒಂದ್ಸಲ ಜೋಶಲ್ಲಿ ಹಾಯ್ ಅಂತ ಅನ್ನಿ. ಗೈಸ್, ನಮ್ ಸ್ಟ್ಯಾಂಡ್ ನೋಡಿ ಹೆಂಗಿದೆ, ಫುಲ್ಲು ಗಾಳಿ. ಬಸ್ನ ಮನೆ ಸ್ನಾನ ಮಾಡೋ ಬಕೆಟ್, ನಮ್ ಕಂಪ್ನಿಲಿ ಕೊಟ್ಟಿರೋ ಶೂ ಬಾಕ್ಸ್. ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ. ಕೊಡ್ದಿಲ್ಲ ಇಲ್ಲಿ. Let start the first round. Disqualify ಆದವರಿಗೆ ಒಂದು ಪನಿಷ್ಮೆಂಟ್ ಇರುತ್ತೆ. ಸ್ಟಾರ್ಟ್.
ಪನಿಷ್ಮೆಂಟ್ ಏನಂತ ಹೇಳ್ಬೇಕು?
ನೆಕ್ಸ್ಟ್ ಹೇಳ್ತೀವಿ.
ನೀವು ಯಾರಾದ್ರೂ
ಗೊತ್ತಾಗ್ತಿಲ್ಲ ನನಗೆ, ಒಟ್ರಾಸಿ ಜೋಡಿಸ್ತಾ ಇದೀನಿ.
ಅದಕ್ಕೆಲ್ಲ ಗೇಮ್ ಅಂತ ಹೇಳೋದು. ಆಯ್ತಾ?
ಓಕೆನಾ?
ಓಕೆನಾ?
ಡನ್.
3
2 1.
ಎಷ್ಟು ಕರೆಕ್ಟ್ ಆಗಿ ಜೋಡಿಸಿದಾರೆ ನೋಡಿ.
0.
ಸೆಕೆಂಡ್ ನಾನು.
ಗಾಯ್ಸ್ ಗಾಯ್ಸ್.
ಜೀವ ಜೀವ ಇದು ಹಿಡ್ಕೊ ಬಾ.
ಗಾಯ್ಸ್, ನನಗೆ
ನಮ್ ಶಿಷ್ಯ ಇದ್ರಲ್ಲಿ ಡಿಸ್ಕ್ವಾಲಿಫೈ ಆಗಿ ಪಕ್ಕ ಆಗ್ತಾನೆ, ಅದಂತೂ ನಿಜ.
ಅದು ಪರವಾಗಿಲ್ಲ, ಈ ನನ್ ಮಕ್ಳ ಜೊತೆ ಆಡಕ್ ನಂಗೂ ಇಷ್ಟ ಇಲ್ಲ.
ಸ್ಟಾರ್ಟ್ ಇವಾಗ ಜೀವನ್ ಅವರು.
ಚೆನ್ನಾಗಾಡು.
ಚೂರು ಹೇಳ್ಕೊಡು ಹೋಗ್ ಮುಂದೆ, ಹೇಳ್ಕೊಡು ಹೋಗ್ ಮುಂದೆ.
All the best, you. You, all the best.
ಅವ್ವ, ಹೊಡಿಬೇಡ್ರಿ. ಆಲ್ the best ಅಂತ ಹೇಳ್ತಾರೆ. ಏನಾದ್ರು ಮಾತಾಡಕ್ಕಿದ್ಯಾ ನನ್ ಬಗ್ಗೆ?
ಇಲ್ಲ, ಚೆನ್ನಾಗ್ ಆಡು.
ಏನಾದ್ರು ಇದೆಯಾ?
ಏ, ಇಲ್ಲ ಇಲ್ಲ.
ನಿಮ್ಗೆ ಏನಾದ್ರು?
ಪಕ್ಕ ಸೋಲ್ತೀಯ ಗೊತ್ತು.
ನಿನ್ ಬಾಯಿ ನಂದು ಒಳ್ಳೇದಾಗ್ಲಿ. ನೀವೇನಾದ್ರು ಹೇಳಕ್ ಇಷ್ಟ?
ಏನಿಲ್ಲ, ಚೆನ್ನಾಗ್ ಆಡಿ ಜೀವನ್, ನಾವ್ ಹಿಡ್ಕೊಂತೀವಿ, ಬಿದ್ದೋಗುತ್ತೆ.
Thank you.
ಚಳಿ ಆಗ್ತಾ, ಚಳಿ ಆಗ್ತಾ.
ಸ್ಟಾರ್ಟ್ ಜೀವನ್.
ಇದ್ರ ಬದಲು ಎಣ್ಣೆ ಹೊಡೆದಿಟ್ಟಿದ್ರೆ ದೌಡ್ ಜೋಡಿಸ್ತಿದ್ದೆ, ಎಣ್ಣೆ ಹೊಡೆದಿಟ್ಟಿದ್ರೆ ದೌಡ್ ಜೋಡಿಸ್ತಿದ್ದೆ, ಜೋಡಿಸ್ತಿದ್ದೆ.
ಎಣ್ಣೆ ಕುಡಿಯಲ್ಲ ನಾನು, ಹಂಗೆಲ್ಲ ಹೇಳ್ಬಾರ್ದು.
ಇಂಥ ಡವ್ ಎಲ್ಲ ಬೇಡ.
ನಮ್ಮ ಅಮ್ಮಕ್ಕೆ ನೋಡಿದ್ರೆ ಹೊಡಿತ ಮೆರ್ತಂಡಿ, ಸುಮ್ನಿರವ. ಹಾ, ಡನ್ ಸರ್.
ಓಕೆನಾ?
ಹಾ, ಡನ್.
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 ಡನ್. ಎಷ್ಟು ಜೋಡಿಸಿರ್ಬೋದು ನಿನ್ ಪ್ರಕಾರ? ಇಲ್ಲೇ ಇರು, ಇಲ್ಲೇ ಇರು.
ನನ್ ಪ್ರಕಾರ ಮ್ಯಾಕ್ಸಿಮಮ್ 0.
0. ನಿಮ್ ಪ್ರಕಾರ ಜೀವನ್?
ಒಂದ್ ಎರಡಾದ್ರೂ ಇರುತ್ತೆ.
ನಿಮ್ ಪ್ರಕಾರ?
ಒಂದು ಇರಲ್ಲ.
ಒಂದು.
ಜೀವನ್ ಅವರು ಒಂದ್ ಜೋಡಿಸಿದ್ದಾರೆ. ಕ್ಲಾಪ್ಸ್ ಬರ್ಲಿ ಅವರಿಗೆ. ಚಪ್ಪಾಳೆ ಚಪ್ಪಾಳೆ.
ಖಂಡಿತ ನಾವು ಗೆಲ್ತೀವಿ, ಗೆದ್ದೆ ಗೆಲ್ತೀವಿ. ನೋಡೋಣ.
ಅಂತ ಎಣ್ಣೆ ಬಾಟ್ಲಿನ ಮನೆ ತಗೊಂಡೋಗೋದು ತಮಣೆ. ಓಯ್ ಆರಾಮ ಗೊತ್ತಾಯ್ತಲ್ಲ?
ಕಾಣ್ತಾ ಇಲ್ಲ, ಸುಮ್ನೆ ಒಂದು ಹಂಗೆ ಒಂದು ಜಲಕ್ಕು.
ಅವಳು ನೆನ್ಸ್ಕ, ಅವಳು ನೆನ್ಸ್ಕ ಇಡ್ತೀಯ ಖಾಲಿ ಖಾಲಿ.
ಫೈನಲ್.
ಹಾ.
ಎಷ್ಟ್ ಜೋಡಿಸಿರ್ಬೋದು ಜೀವನ್ ಅವ್ರೆ?
ಒಂದ್ ಎರಡು.
ನನ್ ಪ್ರಕಾರ ಒಂದ್ ಜೋಡ್ಸಿರ್ಬೋದು.
ಎರಡು ಎರಡು.
ಎರಡಾ? ಚೇತನ್ ಅವರೇ?
0.
ಇದನ್ನ ನೀವೇ ನೋಡ್ ಬನ್ನಿ.
ನೋಡಿ, ಜ್ಯೂಸ್ ಕೊಡ್ಸಿದೀನಿ ಜ್ಯೂಸ್ ಕೊಡ್ಸಿದೀನಿ ಅಂತ ಒಂದು ನನ್ನ ಮಗನ ಕೈಲಿ ಇಡಕ್ಕಾಗಿಲ್ಲ, ಯಾರಿಗೂ ಕುಡ್ಸಕ್ ಆಗಿಲ್ಲ ಯೋಗ್ಯತೆಗೆ.
ನಾನು ಈಗ
ನೋಡಿ, ಇದೇ ನಾನ್ ಜ್ಯೂಸ್ ಕುಡ್ಸಕ್ ಆಗಿಲ್ಲ ಅಂದ್ರ ಮೇಲೆ ನೀನ್ ಆನ್ಲೈನ್ ಅಲ್ಲಿ ಜ್ಯೂಸ್ ಕುಡ್ಸ್ತೀನ? Over confidence is most dangerous.
ಇವ ಇಡೋ ಸ್ಟೈಲ್ ನೋಡಿದ್ರೆ ಗೆದ್ದೆ ಗೆಲ್ಲದೆ ಒಂದು ದಿನ ಗೆಲ್ಲಲೇಬೇಕು, ಒಳ್ಳೆತನ ಕೆಟ್ಟತನ.
Final.
Final.
Okay okay okay, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಹಾ.
ಜೀವನ್ ಅವ್ರೆ, ನಿಮ್ ಪ್ರಕಾರ?
ಎರಡು.
ಚೇತನ್, ನಿಮ್ ಪ್ರಕಾರ?
ಖಂಡಿತ 0.
ನಿಮ್ ಪ್ರಕಾರ?
ಏ 4 4.
ನಿಮ್ ಪ್ರಕಾರ?
ಎರಡು.
ಎರಡಾ? ಎಷ್ಟು ಜೋಡಿಸಿದ್ದಾರೆ ಅಂತ ನೀನ್ ಹತ್ರ ಬಂದಿದ್ದ?
ಎರಡು ಎರಡು ಜೋಡಿಸಿದೀವಿ.
ಎರಡು ಜೋಡಿಸಿದ್ದಾರೆ. ಇವರು ಕ್ವಾಲಿಫೈ ಆಗಿದ್ದಾರೆ. ಏನ್ ಎಕ್ಸಿಟ್ ಹೋಗು. ಗೈಸ್, ನಂದಕ್ಕೆ ನಾನೇ ಜೋಡಿಸ್ಕೊಡ್ಲಾ?
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಯಾರು ಜೋಡಿಸ್ತೀರಾ ನಂದಕ್ಕೆ?
ನಾನು.
ಆಯ್ತಮ್ಮಣಿ, ಜೋಡ್ಸ್.
ಜೋಡಿಸ್ಲಾ ತಮ್ಮಣಿ?
ಆಯ್ತಣ್ಣ, ಒಂದ್ ನಿಮಿಷ. ಏಯ್, ಅವ್ರ ಹತ್ರ ಕೇಳುವ, ಎಷ್ಟು ಜೋಡಿಸ್ಬೋದು ನೀನು?
ಏನ್ ಇವನೇನ್ ಜಸ್ಟ್ ಜೋಡ್ಸ್ತಾನ, ಒಂದ್ 0 ಜೋಡ್ಸ್ತಾನ.
ಈಚೆ ಬನ್ನಿ, ನೀವು ಕಾಣಲ್ಲ ಅಂತ ಗೊತ್ತು.
ಒಂದು.
ಬರಮ್ಮಚ್ಚೆ.
ಒಂದು.
ಬರಮ್ಮಚ್ಚೆ.
ಒಂದು.
ಮಾತಾಡಮ್ಮ.
ಒಂದು ಒಂದು.
ಒಂದ್ ನಿಲ್ಲಪ್ಪ, ನಿನ್ನ ತಾನೇ ಕೇಳಿಲ್ಲ, ನೀನೇ ಜೋಡಿಸ್ತೀಯ?
ನನ್ನ ಪ್ರಕಾರನು ಒಂದ್ ಜೋಡಿಸ್ಬೋದು ನಾನು.
ನಿಮ್ ಪ್ರಕಾರ ಎರಡ? ಓ ತಮ್ಮ ಅಲ್ಲ, ಎರಡು. ತಮ್ಮ ಅಂತ ಎರಡು. ವೀಕ್ಷಕರೇ,
ವೀಕ್ಷಕರ ಕಣೋದು ಭಿಕ್ಷಕ, ವೀಕ್ಷಕರ ಕಣೋದು ಭಿಕ್ಷಕ.
ವೀಕ್ಷಕರಂತೆ.
ವೀಕ್ಷಕರೇ, ನೀವ್ ಯಾಕೆ ನನ್ನ ಮುಖ ಅಂತ ನೋಡ್ದ? ಆಯ್ತಾ? ನಿಮ್ ಪ್ರಕಾರ?
ನಂಗೂ 0 ಅನ್ಸ್ತೈತಿ.
ಬನ್ನಿ, ನಿಮ್ ತಮ್ಮ. ಉಯ್ಯಪ್ಪ, ಬನ್ನಿ ನೋಡಿ. ಏನ್ ಕಾನ್ಫಿಡೆನ್ಸ್ ಸೋಡ ಕರೆಕ್ಟ್ ಆಗಿ ಇಟ್ಟಿದೆ, ಚೇಂಜ್ ಮಾಡ್ಬಿಟ್ಟೆ.
ಅಯ್ಯಯ್ಯೋ.
Disqualify. Get out.
Guys, disqualify, just miss, just miss.
ಇಲ್ಲಿ ಇತ್ತಿದ್ದಲ್ಲ, ತಗ್ಬಿಟ್ಟೆ.
ಇವಾಗ ನಮ್ ಕ್ಯಾಮ್ರಾಮ್ಯಾನ್ ದೀಕ್ಷಿತ್ ಅವರು ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ.
ರೆಡಿ, ನೀ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವ್ನಿಗೆ ಹಿಂಗ್ ಒದಿಬೇಕು. ಹಿಂಗ್ ಒದ್ಬಿಟ್ಟು ಅಲ್ಲಿ ಹೋಗು, ಹಿಂಗ್ ಒದ್ಬಿಟ್ಟು ಅಲ್ಲಿ ಹೋಗು.
ಹಾ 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 ಆ ನಕ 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 ನಕ.
ನಾನೇ ಕೇಳ್ತೀನಿ, ನಾನೊಂದು ಎಷ್ಟು ಜೋಡಿಸ್ಬೋದು?
ಎರಡು.
ಎರಡು.
ಹಲೋ ಸರ್, ಸೋತವ್ರಿಗೆ ಎಂತ ಪನಿಷ್ಮೆಂಟ್ ಅಂದ್ರೆ ಎಂತ?
ಇವಾಗ ರೌಂಡ್ ಕೊಡ್ತೀವಲ್ಲ, ನೆಕ್ಸ್ಟ್ ರೌಂಡ್ ಇವಾಗ.
ಈಗ ಅವ್ರಿಗೆಲ್ಲ ಸೋತ್ ನಿಮ್ಗೆಲ್ಲ ಏನ್ ಮಾಡೋದು ನಾವು?
I'm not able to speak. ಅರ್ಥ ಆಯ್ತಾ? He's asking me 100 question. 100 ಪ್ರಶ್ನೆ ಕೇಳ್ತಾನೆ.
ಅದೇ ಸೆಕೆಂಡ್ ರೌಂಡ್ ಹೋಗೋಕ್ಕಿಂತ ಮುಂಚೆ ಫಸ್ಟ್.
ಹಾ, ಸರಿ ಸರ್, ಹಾಕಿ ಆಡಿ. ಚಲೋ ದೀಕ್ಷಿತ್, ಅವಳನ್ನ ನೆನ್ಸ್ಕ.
ಯಾರನ್ನ ಜೀವ?
ಅವಳನ್ನ, ನಮ್ಮ ಅತ್ತಿಗೆನ.
ಎನ್ಕರೇಜ್ ಮಾಡು.
ಹಿಂದೋಗ ಜೀವ.
ನಡಿಯವ, ಆ ಚಾರಂ ನಾವು, ಆ ಚಾರಂ ನಾವು. ಈ ಪ್ರಕಾರ ಏನಾಗ್ಬೋದು ಹೇಳಿ?
ಒಂದಂತೂ ಜೋಡಿಸ್ತಾನೆ. ಇಲ್ಲ, ಬರ್ಲಿ.
ಆಗ್ಲಿ.
ಆಯ್ತಾ? ಹಾ.
ಎಷ್ಟು ಜೋಡಿಸಿರ್ಬೋದು ಚಿತ್ತ?
ನಾ ಆಮೇಲೆ ದೋಸ್ತ ಎಲ್ಲಿ ಬಿಟ್ಕೊಡಕಾಯ್ತು, ಒಂದ್ ಮೂರ್ ಜೋಡ್ಸಿರ್ಬೋದು.
ಒಂದು.
ಎರಡು.
ಎರಡಾ?
ಕ್ಯಾಮ್ರಾಮ್ಯಾನ್ ಪ್ರಕಾರ, ಕ್ಯಾಮ್ರಾಮ್ಯಾನ್ ನಿಮ್ ಪ್ರಕಾರ?
ನೀ ಎಂತ ಇದಕ್ ಬರ್ತೀಯ? ಹೋಗ ಹಿಂದೆ.
ಎಷ್ಟು ಜೋಡ್ಸಿ?
ಗಾಯ್ಸ್, ನೋಡ್ ಬನ್ನಿ, ನೋಡ್ ಬನ್ನಿ, ಎಷ್ಟು ಜೋಡಿಸಿದಾನಂತ.
0.
ಎರಡು.
ಮೂರು ಕಂಡ್ರು.
ಇವಾಗ ಏನಂತ ಅಂದ್ರೆ, ಯಾರ್ಯಾರು ಗೆದ್ದಿದಾರಲ್ಲ ಮೂರ್ ಜನ, ಅವ್ರ ಮೂರ್ ಜನ ಸೇರಿ ನಮಗೆ ಸೋತಿರೋರಿಗೆ ಪನಿಷ್ಮೆಂಟ್ ಕೊಡ್ಬೇಕು. ನೀವು ಮೂರ್ ಜನ ಡಿಸ್ಕಸ್ ಮಾಡ್ಬೋದು, ಏನೇನ್ ಪನಿಷ್ಮೆಂಟ್ ಕೊಡ್ಬೋದು ಅಂತ. ಡಿಸ್ಕಸ್ ಮಾಡ್ತೀರಾ? ತಗೊಳ್ಳಿ ತಗೊಳ್ಳಿ.
ಮಾಡಿಂದ ಕೇಳಕ್ಕಾರದು, ಮಾಡಿಂದ ಕೇಳಕ್ಕಾರದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಫೈನಲಿ ಆಯ್ತಾ ನಿಮ್ದು ಯೋಚನೆ?
ನಮ್ದು ಯೋಚನೆ ಆಯ್ತು. ಇವರಿಗೆ ಕುಂಟ್ಕಂಡಿ ಮೂರ್ ಸುತ್ತು ಈ ಬಿಲ್ಡಿಂಗ್ ಓಡಾಡ್ಬೇಕು.
ಈಸಿ ಇರೋದ್ ಕೊಟ್ರು.
Punishment is a punishment.
ಕುಂಟು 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 ಕುಂಟು.
ನೀವು ಮೂರ್ ರೌಂಡ್ ಕುಂಟ್ಕಂಡು ಓಡಾಡ್ಬೇಕು. ಈಗ ಪಾಪ ಅವ್ರಿಗೆ ಆಗಲ್ಲಂತೆ, ಕಾಲ್ ನೋವಂತೆ, ಹಂಗಾಗಿ ಒಂದೇ ರೌಂಡ್ ಕೊಡ್ತೀವಿ. ಹುಡುಗಿ ಅಲ್ಲ, ಪರವಾಗಿಲ್ಲ.
ಒಂದ್ ರೌಂಡ್ ಕುಂಟ್ಕೊಂಡು ಓಡಾಡ.
ಒಂದ್ ರೌಂಡ್ ಹಿಂಗೆ ಹಿಂಗೆ ಓಡಾಡ್ಬೇಕು, ಹಿಂಗೆ ಹಿಂಗೆ ಓಡಾಡ್ಬೇಕು, ಹಿಂಗೆ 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 ಓಡಾಡ್ಬೇಕು.
First challenge.
Simple ಆಗಿ ಮಾಡ್ಬಿಟ್ರಿ ಇವರು.
Okay, first
It's very very simple challenge.
Guys, ನೀಟಾಗಿ ನಡಿಯಕ್ಕೆ ಬರಲ್ಲ, ಇನ್ನ ಬೆಳ್ಳಿ ಡ್ಯಾನ್ಸ್ ಹುಡುಗಿಯರ್ ತರ ಏನ್ ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ. ಮಾಡ್ತೀನಿ ನಾನು.
ಸಹ್ಯಾದ್ರಿ ಕಾಲೇಜಲ್ಲಿ ಹುಡುಗಿಯರ ಜೊತೆ ಇದ್ದೇ ಇದ್ದು ಸ್ವಲ್ಪ ಪ್ರಾಕ್ಟೀಸ್ ತಗೊಂಡಿದ್ದಾನೆ. ಅವ್ನ್ ಮಾಡ್ತಾನೆ, ಇವನ್ ಕೈಲಿ ಆಗ್ತದೆ.
ಏನು ಚಾಲೆಂಜ್ ನನಗೆ ಕೊಡಕ್ಕಾಗಿಲ್ಲ ಅಷ್ಟು.
ಓಕೆ ಗಾಯ್ಸ್, 1 ಮಿನಿಟ್ ಅಲ್ಲಿ ಮುಗಿಸ್ಬೇಕು, ಇಲ್ಲ ಅಂದ್ರೆ ಮತ್ತೊಂದು ಚಾಲೆಂಜ್ ಸಿಗ್ತಾ
ರೆಡಿ ಅಲ್ಲ
ಅಂದಲೇ ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಗೈಸ್.
ಗಾಯ್ಸ್, ಟೈಮರ್ ನೋಡಿ, 3 ಮಿನಿಟ್ಸ್ ಇಟ್ಟಿದೀವಿ. 3 ಮಿನಿಟ್ಸ್ ಅಲ್ಲಿ ಅವರು ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ಬೇರೆ ಚಾಲೆಂಜ್ ಕೊಡ್ತಾ ಇದೀವಿ.
ಬೇರೆ ಚಾಲೆಂಜ್ ಕೊಡ್ತಾರೆ.
ಅದೇನಂತ ಆಮೇಲೆ ಡಿಸೈಡ್ ಮಾಡಿರ್ತೀವಿ ನಾವು. ಓಕೆ, ಸ್ಟಾರ್ಟ್. ಕ್ಯಾಮ್ರಾಮ್ಯಾನ್ ಹಿಂದೆ ಓಡೋಗ್ತಿದ್ದಾರೆ. ಓ ಓ ಶಶಿ, ಓಯ್ ಸ್ಟೇರ್ಸ್ ಅಲ್ಲಿ ಹೋಗ್ಬೇಕು ನಡ್ಕೊಂಡು, ಜಂಪ್ ಮಾಡಂಗಿಲ್ಲ.
ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತ ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ. ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತ ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ.
ಈ ಭೂಮಿ ಮ್ಯಾಗೆ ಹುಟ್ಟಿದ
ಗೈಸ್ ಕಂಪ್ಲೀಟ್. ಕೈ ಕಾಲಂತೂ ಸತ್ತೋದ್ವು.
55 ಸೆಕೆಂಡ್ಸ್ ಮುಂಚೆ ಇತ್ತು, ಬಾಕಿ ಇತ್ತು. ಆದ್ರೂ ಜಂಪ್ ಮಾಡೋಗಿರೋದ್ರಿಂದ ಮತ್ತೊಂದ್ ರೌಂಡ್ ಹೋಗ್ಬೇಕು.
ಏ ಇಲ್ಲ ಇಲ್ಲ ಇಲ್ಲ, ಜೀವ ನೀವೇ ಹೇಳಿ, ಕಂಪ್ಲೀಟೆಡ್ ಇಲ್ಲ ಹೇಳಿ.
ಇಲ್ಲ ಇಲ್ಲ ಗೈಸ್, ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ಇಲ್ಲ ಗೈಸ್,
ಪರವಾಗಿಲ್ಲ, ನಾನು ಓಡಕ್ಕಾಗಲ್ಲ.
ಜಂಪ್ ಮಾಡಿದ್ದಾನೆ. ಇಲ್ಲ ಇಲ್ಲ
ಜ್ಯೂಸ್ ಕುಡಿತೀನಿ, ಜ್ಯೂಸ್ ಕುಡಿತೀಯಾ? ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನಂತೆ, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನಂತೆಲ್ಲ ಹೇಳ್ಬಾರ್ದು.
ಮಾಡಿದ್ವಿ ವಿಡಿಯೋ ಪೂರ್ತಿ ಏನು ಸೌಂಡ್ ಅಂದ್ರೆ ಮೈಕು ಚಾರ್ಜ್ ಆಫ್ ಮಾಡಿ ಯಾರು ನೋಡ್ಕೊಂಡಿಲ್ಲ, ಏನು ಆಡಿಯೋನೇ ಬಂದಿಲ್ಲ. ಸೊ ಮತ್ತೊಂದ್ಸಲ ಸ್ಟಾರ್ಟ್ ಮಾಡ್ತಿದೀವಿ. ಕತ್ಲೆಯಿಂದ ಕತ್ಲೆ ಬರುತ್ತೆ ಅನ್ಸುತ್ತೆ. ಸೊ ಬೇಗ ಸ್ಟಾರ್ಟ್ ಮಾಡಿ, ಬೇಗ ಬೇಗ.
Round 2.
ಇವಾಗ ಏನಂತ ಅಂದ್ರೆ ಸ್ಟಾರ್ಟ್ ಹೇಳಿ.
ಇಲ್ಲಿ
ಸ್ಟಾರ್ಟ್ ಜೀವನ್, ಸ್ಟಾರ್ಟ್. ಗೇಮ್ ಬೇಗ ಮುಗಿಸಿ.
ಜೀವನಿಗೋಸ್ಕರ ದೀಕ್ಷೆಯಲ್ಲಿ ತಪಸ್ಸಿ ಕೂತೇನೆ ನೋಡಿ.
आउट हो जाए, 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 आउट।
ಹೋಮ ಮಾಡ್ತವನ ಏನ್ ಮಾಡ್ತವನೋ ಗೊತ್ತಿಲ್ಲ.
ಎಷ್ಟು ಮಾಡಿರ್ಬೋದು ಜೀವನ್ ಅವರು?
ನಾನೊಂದ್ ಎರಡು.
ನಿಮ್ ಪ್ರಕಾರ?
ಒಂದು.
ಜೀಕ್ಷೆ ನಿಮ್ ಪ್ರಕಾರ? ಜೋರಾಗಿ ಮಾತಾಡಿ.
ಒಂದು ಎರಡು ಮಾಡಿರ್ಬೋದು, ಎರಡು ಎರಡು ಎರಡು
ಹೋಮ ಬೇರೆ
ನಿಮ್ ಪ್ರಕಾರ
ಒಂದು ಒಂದು ಒಂದು.
ಮಾಡಿದಾನೆ, ಚೆನ್ನಾಗ್ ಮಾಡ್ಲಿ ಅಂತ.
ಒಂದಾ? ಗೈಸ್ ಫೈನಲಿ ಜೀವನ್ ಅವರು ಸೋತಿದ್ದಾರೆ. ಡ್ಯಾನ್ಸ್ ಮಾಡಿ ಒಂದು. ನೆಕ್ಸ್ಟ್ ಇದು ಹಿಂಗೆ ಇರ್ಲಿ.
ಧೀರಾ ಧೀರ
Guys start start, second round, second round from Dikshit.
Increase, where is increase boy?
ಏ ಹೋದ್ರೆ ಹೋಗ್ಲಿ, ಬಿಟ್ರೆ ಬಿಡ್ಲಿ. ಗೈಸ್ ಜೋಡಿಸಿದ್ದಾನೆ. ಎಷ್ಟು ಜೋಡಿಸಿರ್ಬೋದು ದೀಕ್ಷಿತ್?
ಒಂದೇನೋ ಒಂದ್ ಜೋಡ್ಸಿರ್ಬೋದು.
ಕರೆಕ್ಟ್ ಆಗಿ ಒಂದೇ ಜೋಡಿಸಿದ್ದಾರೆ. ಫುಲ್ ಜೋಶ್ ಹೋಗ್ಬಿಟ್ಟಿದೆ ಗೈಸ್.
ಪ್ರೂವ್ ಮಾಡಿ ಕ್ರಶ್ ಇದೆ ಅವಳ ಮೇಲೆ.
ಸರಿ ಸರಿ.
ಹೌದು ಗಾಯ್ಸ್, ನನ್ನ ಹುಡುಗಿ ಮೇಲೆ ನಂಗೆ ತುಂಬಾ ಕ್ರಶ್ ಇದೆ.
ಸಕ್ಸಸ್ಫುಲಿ ಒಂದ್ ಜೋಡಿಸಿದ್ದೀರಾ, ನಡೀರಿ.
Thank you, thank you. ಈಗ 3 ಅಡಿ ಕಟೌಟ್ ಇಂದ 6 ಅಡಿ ಪ್ರದರ್ಶನ.
ಓಕೆ, ಇವಾಗ ಸ್ಟಾರ್ಟ್.
ಹಾ ಗಾಯ್ಸ್, ಗೋವಿಂದ ರೇ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಅಲ್ಲ, ಯೋಚನೆ ಮಾಡಿ, ಫೈನಲ್ ಅಂದ್ರೆ ಓಪನ್ ಮಾಡ್ತೀವಿ.
ಓಕೆ, ತರ ಕೇಳಲೇ ಇಲ್ಲ.
ಫೈನಲ್.
ನಮಗೆ ಈ ತರ ಕೇಳಲೇ ಇಲ್ಲ ಇವ್ರು.
ಫೈನಲ್ ನೀವು ಲಾಸ್ಟ್ ಆಗಿರೋದ್ರಿಂದ ಕೇಳ್ತಿದೀವಿ ಫೈನಲ್.
ಫೈನಲ್.
ಈ ತರ.
ಸೋತಿದ್ದಾನೆ, ಹಾಕ್ರಿ.
ಹಾಕ್ರಿ.
ಇವಾಗ ಲಾಸ್ಟ್ ನೀವು ಹೋಗಿ ನಿಂತ್ಕೊಳ್ಳಿ.
ಗಾಯ್ಸ್, ನಾನು ಏನ್ ಅನ್ಕೊಂಡಿರ? ನಾಯಿ ಅನ್ಕೊಂಡಿರ, ದನ ಅನ್ಕೊಂಡಿರ?
ಗೈಸ್, ಜೋಡಿಸಿದೀನಿ, ಸ್ಟಾರ್ಟ್.
ಗಾಯ್ಸ್, ಗೇಮ್ ಆಡ್ತಾ ಆಡ್ತಾ ಕತ್ಲಾಗಿದೆ, ಗೊತ್ತಾಗ್ತಿಲ್ಲ. ನಾವೆಲ್ಲ ಈಗ PG ಮನೆ ಹಾಸ್ಟೆಲ್ಗೆಲ್ಲ ಹೋಗ್ಬೇಕು.
ಇವಾಗ ಎಷ್ಟು ಜೋಡಿಸ್ಬೇಕಂತಾನೆ ಹೇಳಿಲ್ಲ. ಯಾರು ಜೋಡಿಸ್ತಾರೋ ಅವ್ರು ವಿನ್.
ಯಾರ್
ಓಕೆನಾ? ಯಾರು ಜೋಡಿಸ್ತಾರೋ ಅವರೇ ವಿನ್.
ಓಕೆನಾ ತನುಜ ಅವರೇ?
ಓಕೆನಾ ತನುಜ ಅವರೇ? ಎಷ್ಟು ಜೋಡಿಸಿರ್ಬೋದು?
ಒಂದು.
ನಿಮ್ ಪ್ರಕಾರ?
ನಾಲ್ಕು.
ಮೂರು.
ನಿಮ್ ಪ್ರಕಾರ?
ಏ, ನಾನು ನೋಡಿನಿ ಸರ್, ನಾನು ನೋಡಿನಿ ಸರ್.
ಸೊ ತನುಜ ಅವರು ಒಂದ್ ಜೋಡಿಸಿದ್ದಾರೆ. ಫ್ರೂಟಿ ಫ್ರೂಟಿ.
ಜೋಡ್ಸಿಲ್ಲ ಅಂತ ಗೊತ್ತು, ಇರ್ಲಿ, ಫೈನ್.
ಗೈಸ್, ಎಷ್ಟು ಜೋಡಿಸಿರ್ಬೋದು ದೀಕ್ಷಿತ್?
ಮೇ ಬಿ 0.
ನಿಮ್ ಪ್ರಕಾರ?
ಎರಡು.
ನಿನ್ ಪ್ರಕಾರ 0 ಅಂತಲ್ಲ?
ಎರಡು.
ನೀನ್ ನೋಡಿ.
ನಾನು ನೋಡಿದೀನಿ bro.
Guys, final winner is Tanuja S party.
Tanuja.
ಇವಾಗ ಟಾಸ್ಕ್ ಏನಂದ್ರೆ ಗೈಸ್, ನಾನು ಹೇಳ್ತೀನಿ.
ಏನಿಲ್ಲ.
ಜೀವ ಏನಲ್ಲ 30 ಡಿಕ್ಸ್ ಹೊಡಿತಾನೆ, ಮತ್ತೆ ದೀಕ್ಷೆ ಇದಾನಲ್ಲ, ಜೀವನ ಹಿಂಗ್ ಹೆಗಲ್ ಮೇಲೆ ಕೂರ್ಸ್ಕೊಂಡು ರೌಂಡ್ ರೌಂಡ್ ಹಾಕ್ತಾನೆ.
ಜೀವದಾಯ್ತು.
ಇದೇ ಚಾಲೆಂಜ್.
ಹತ್ರ ಹತ್ರ.
ಭಾರಿ ಭಾರಿ ದ್ರೋಹ ಮಾಡಿದ್ದಾನೆ.
ನಾನು ಕಾಲಿಟ್ಟರೆ ಎಲ್ಲರ ಮನೆ ದರಿದ್ರ ಪರಿಹಾರ. ಇಡು ಲೆಫ್ಟ್ ಲೆಗ್.
ಅದೆಲ್ಲ ಕಟ್ ಮಾಡ.
ಚಾಲೆಂಜ್ ಕಂಪ್ಲೀಟೆಡ್ ಗಾಯ್ಸ್, ಇವತ್ತಿಂದ ಎಲ್ಲ ಮುಗೀತು. Bye bye bye.
Guys, finally successfully ನಮ್ಮ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀವಿ. ಚಾಲೆಂಜ್ ಅಲ್ಲ, ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ವಿಡಿಯೋದಲ್ಲಿ ಮತ್ತೆ ಫನ್ನಿ ಆಗಿ ಸಿಗ್ತಿರ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಇಡಿ.
ಬಾಯ್.